ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ವೇದಿಕೆ ಮೇಲೆ ಉಪಮುಖ್ಯಮಂತ್ರಿ dk shivakumar ಆಡಿದ ಮಾತುಗಳು ಕನ್ನಡ ಸಿನಿಮಾ ರಂಗದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿವೆ. ಆಡಳಿತ ಪಕ್ಷದ ಹಲವು ನಾಯಕರು ಸಿನಿ ತಾರೆಯರ ವಿರುದ್ಧ ಅಬ್ಬರಿಸುತ್ತಿದ್ದಾರೆ. ಒಂದ್ ರೀತಿ ಸರ್ಕಾರ ವರ್ಸಸ್ ಸ್ಯಾಂಡಲ್ವುಡ್ ಅನ್ನುವಂತಹ ವಾತಾವರಣ ನಿರ್ಮಾಣವಾಗಿದೆ. ಇಷ್ಟೆಲ್ಲ ರಾಮಾಯಣ ಆಗೋದಕ್ಕೆ ಮೂಲ ಕಾರಣನೇ ನಮ್ಮ ಸಾಧು ಮಹಾರಾಜ್. ಅದ್ ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಸಿನಿಮಾ ಇಂಡಸ್ಟ್ರಿ ನಟ್ಟು ಬೋಲ್ಟು ಡಿಕೆ ಕೈಗೆ ಕೊಟ್ಟ ಸಾಧು. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ವೇದಿಕೆ ಮೇಲೆ dcm dk shivakumar ಆಡಿದ ಮಾತುಗಳು ಕನ್ನಡ ಸಿನಿರಂಗಕ್ಕೆ ಆಘಾತವನ್ನು ಉಂಟು ಮಾಡಿವೆ. ಸಿನಿಮಾದವರ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ dk shivakumar ಹೇಳಿದ ಮಾತುಗಳಲ್ಲಿ ಚಿತ್ರೋದ್ಯಮದ ಬಗ್ಗೆ ಇರುವಂತಹ ಅಗೌರವ, ಕಲಾವಿದರೆಲ್ಲ ನಮ್ಮಲ್ಲಿ ಹಂಗಲ್ಲಿರುವವರು ಅನ್ನೋ ಅಹಂಭಾವ ಎದ್ದು ಕಾಣ್ತಿದೆ. ಇದರ ಬಗ್ಗೆ ಚಿತ್ರರಂಗದ ಹಿರಿಯರೆಲ್ಲರೂ ಬೇಸರ ವ್ಯಕ್ತಪಡಿಸಿದ್ರು. ಒಂದು ಕಾಲದಲ್ಲಿ ಯಾರೇ ಸಿಎಂ ಆದ್ರು ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ ಫಿಲ್ಮ್ ಚೇಂಬರ್ಗೆ ಭೇಟಿ ಕೊಟ್ಟು ನಿಮ್ಮ ಸಹಕಾರ ನಮ್ಮೊಡನೆ ಇರಲಿ ಅಂತ ಕೇಳ್ಕೊಳ್ತಿದ್ರು. ಆದ್ರೆ ಇವತ್ತು ನಿಮ್ಮ ಶೂಟಿಂಗ್ ನಿಲ್ಲಿಸ್ತೀವಿ, ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋ ಕಾಲ ಬಂದಿದೆ. ಇಂಥ ಪರಿಸ್ಥಿತಿ ಬರೋದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನಮ್ಮ ಕಾಮಿಡಿ ಕಿಂಗ್ ಸಾಧು ಮಹಾರಾಜ್. ಮ್ಯೂಸಿಕ್ಗೆ ಮರ್ಯಾದೆ ಇಲ್ಲ, ಕಾಮಿಡಿಗೆ ಕಿಮ್ಮತ್ತಿಲ್ಲ. ಚಿತ್ರರಂಗದ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳೋ ಮುನ್ನ dk shivakumar ವೇದಿಕೆ ಮೇಲೆ ಒಂದ್ ಮಾತು ಹೇಳಿದ್ರು. sadhu kokila ನಮ್ಮ ಪಕ್ಷದ ಮೇಕೆದಾಟು ಪಾದಯಾತ್ರೆಗೆ ಬಂದಿದ್ರು, ನಮ್ಮ ಪರ ನಿಂತಿದ್ರು, ಅದಕ್ಕೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತಾನೆ, ಅವರನ್ನ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರನ್ನಾಗಿ ಮಾಡಿದ್ವಿ ಅನ್ಬಿಟ್ರು. ಅರೆ, ಸಾಧುಗೆ ಈ ಸ್ಥಾನ ಸಿಕ್ಕಿದ್ದು ಅವರು ಚಿತ್ರರಂಗದಲ್ಲಿ ಮಾಡಿದ ಸಾಧನೆಗಲ್ಲ, ಅವರು ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದಕ್ಕೆ ಮಾತ್ರ ಅನ್ನೋದು ನೇರ ನೇರವಾಗಿ ಹೇಳಿದ್ರು dcm dk shivakumar. Sadhu Kokila ಚಿತ್ರರಂಗದಲ್ಲಿ ಮಾಡಿರೋ ಸಾಧನೆ ಏನು ಕಡಿಮೆ ಅಲ್ಲ ಸ್ವಾಮಿ. 1993ರಲ್ಲಿ ಶೋ ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡುವ ಕರಿಯರ್ ಶುರು ಮಾಡಿದ ಸಾಧು ಚಿತ್ರರಂಗದಲ್ಲಿ 3 ದಶಕಗಳ ಕಾಲ ಕೆಲಸ ಮಾಡಿದ್ರು. ಸಂಗೀತ ನಿರ್ದೇಶಕನಾಗಿ 50ಕ್ಕೂ ಅಧಿಕ ಚಿತ್ರಗಳನ್ನ ಮಾಡಿರೋ ಸಾಧು ನಟನಾಗಿ 200ಕ್ಕೂ ಅಧಿಕ ಚಿತ್ರದಲ್ಲಿ ಮಿಂಚಿದ್ದಾರೆ. 3 ದಶಕಗಳಿಂದ ತನ್ನ ಕಾಮಿಡಿ ಟೈಮಿಂಗ್ನಿಂದ ಕನ್ನಡಿಗರನ್ನ ರಂಜಿಸ್ತಾ ಬಂದಿದ್ದಾರೆ. sadhu kokila 10ಕ್ಕೂ ಅಧಿಕ ಸಿನಿಮಾಗಳನ್ನ ನಿರ್ದೇಶನ ಕೂಡ ಮಾಡಿದ್ದಾರೆ. ಕನ್ನಡ ಚಿತ್ರರಂಗ ಕಂಡ ಬಹುಮುಖ ಪ್ರತಿಭೆ ಈ sadhu kokila. ಹೀಗಾಗಿ ಡಾಕ್ಟರ್ sadhu kokila ಅವರ ಈ ಪ್ರತಿಭೆಗೆ ಮತ್ತು ಪರಿಶ್ರಮಕ್ಕೆ ಕೊಡುಗೆಯಾಗಿ ಅಕಾಡೆಮಿ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅದ್ಯಾವುದೂ ಲೆಕ್ಕಕ್ಕಿಲ್ಲ. ಸಾಧು ನಮ್ ಜೊತೆ ಮೇಕೆದಾಟು ಪಾದಯಾತ್ರೆಗೆ ಬಂದ್ರು, ಅದಕ್ಕೆ ಅಧ್ಯಕ್ಷ ಸ್ಥಾನ ಕೊಟ್ವಿ ಅಂತ ವೇದಿಕೆ ಮೇಲೆಯೇ ಹೇಳಿ ಸಾಧುವಿನ ಗೌರವವನ್ನ ಬಹಿರಂಗವಾಗಿ ಕಳೆದಿದ್ದಾರೆ dk shivakumar. ಹೌದು, ಅನೇಕ ಹಿರಿಯ ಚಿತ್ರಕರ್ಮಿಗಳು ಹೇಳುವಂತೆ sadhu kokila ನೇತೃತ್ವದ ಅಕಾಡೆಮಿ ಯಾರಿಗೂ ಸೂಕ್ತ ಆಹ್ವಾನ ನೀಡಿಲ್ಲ. ಅನೇಕರ ಮನೆಗೆ ಕೊನೆ ಗಳಿಗೆಯಲ್ಲಿ ಆಹ್ವಾನ ಪತ್ರಿಕೆ ಹೋಗಿದೆ. ಒಂದ್ ವೇಳೆ ಬಿಗ್ ಸ್ಟಾರ್ಗಳನ್ನ ವೇದಿಕೆಗೆ ಕರೆಸಲೇಬೇಕು ಅಂದ್ರೆ ಸಾಧು ಕೋಕಿಲಗೆ ಯಾರ್ ತಾನೇ ಪರಿಚಯ ಇಲ್ಲ ಹೇಳಿ? ಎಲ್ಲ ಕಲಾವಿದರಿಗೂ ಕೂಡ ಸಾಧು ಆಪ್ತರೆ. ಇವರು ಕರೆದಿದ್ರೆ ಯಾರು ಬಾರದೆ ಇರ್ತಿರ್ಲಿಲ್ಲ. ಅಸಲಿಗೆ ಚಲನಚಿತ್ರೋತ್ಸವ ಉದ್ಘಾಟನೆಗೆ ಎಲ್ಲಾ ತಾರೆಯರು ಬರಲೇಬೇಕು ಅನ್ನೋ ನಿಯಮನೂ ಇಲ್ಲ.
ಸಾಕಷ್ಟು ಜನ ಚಿತ್ರಕರ್ಮಿಗಳು ವೇದಿಕೆ ಮೇಲೆ ಹಾಜರಿದ್ರು. ಅಷ್ಟಾಗಿಯೂ dk shivakumar ಚಿತ್ರತಾರೆಯರ ಬಗ್ಗೆ ಅಗೌರವದ ಮಾತನಾಡಿದ್ದಾರೆ. ಇದಕ್ಕೆ ಸಾಧು ಕೋಕಿಲನೇ ನೇರ ನೇರ ಕಾರಣ ಅಂದ್ರೆ ತಪ್ಪಾಗೋದಿಲ್ಲ. ಸಾಧು ತಮ್ಮ ಮರ್ಯಾದೆ ಕಳ್ಕೊಳ್ಳೋದ್ರ ಜೊತೆಗೆ ಇಡೀ ಚಿತ್ರರಂಗದ ಗೌರವವನ್ನ ಹರಾಜು ಹಾಕಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.